ಅಪ್ಪಾಜಿ, ಇವತ್ತೊಂದು ಸ್ಪೆಷಲ್ ವೀಕೆಂಡ್, ಅಭಿಮಾನಿಗಳ ಭೇಟಿ. ಸೊ ತುಂಬಾ ದಿನ ಆದ್ಮೇಲೆ ಆಸ್ ಯೂಶುವಲ್ ಅಭಿಮಾನಿಗಳು, ದೊಡ್ಡ ಮನೆಗಳ ಅವಿನಾಭಾವ ಸಂಬಂಧ, ಆ ಭೇಟಿಯ ಸಂಭ್ರಮ ಅದನ್ನ ಹೆಂಗೆ ತಗೋತಾರೆ?
ನಮ್ಮ ಮನೆಯವ್ರನ್ನೇ ನೋಡಿದಷ್ಟು ಖುಷಿ ಆಗುತ್ತೆ. ನಮ್ಮ ಸ್ವಂತದವರು, ನಮ್ಮ ಸಂಬಂಧಿಕರು ನೋಡಿದಷ್ಟೇ ಖುಷಿ ಆಗುತ್ತೆ ಅಭಿಮಾನಿಗಳು. ಇದೇ ನಾವು ಬೆಳೆಸಿರೋ ನಂಟು ಅವ್ರ ಜೊತೆ ತುಂಬ ಖುಷಿ ಆಗುತ್ತೆ. ಅದು ವಿಶೇಷವಾಗಿ ಇವತ್ತು ಟ್ರೈಲರ್ ಲಾಂಚ್ ಇರೋದ್ರಿಂದ ಪೆಪೆ ಮೂವಿದು ಅವು ಎಲ್ಲೆಲ್ಲಿಂದನೋ ಬಂದು ಆಶೀರ್ವಾದ ಮಾಡೋಕೆ ಬಂದವರು. ಈ ಶಕ್ತಿನೇ ನಮ್ಮನ್ನು ಕಾಪಾಡ್ತಾ ಇರೋದು, ಮುಂದೆ ಕರ್ಕೊಂಡು ಹೋಗ್ತಾರೆ.
ಸ್ಪೆಷಲಿ ಅದೇ ಪೆಪೆ ಸಿನಿಮಾ ತುಂಬಾ ಸ್ಪೆಷಲ್ ಆಗಿರುವಂಥದ್ದು. ವಿನಯ್ ಅವರ ಜರ್ನಿ ಕೂಡ ಮಾತಾಡಿದ್ವಿ ತುಂಬಾ ಸರಿ. ಈ ಸಿನಿಮಾದ ವಿಚಾರವಾಗಿ ಮಾತಾಡೋದು,
ನಾನು ಸಿನಿಮಾ ಹೆಚ್ಚಿಗೆ ನೋಡಿಲ್ಲ, ತುಣುಕುಗಳು ನೋಡಿದೆ ಅಲ್ಲಿ ಇಲ್ಲಿ. ಅವನಿಗೆ ಇದೊಂದು ವಿಭಿನ್ನವಾದ ಪಾತ್ರ. ಬಟ್ ನಾನು ಏನೇ ಹೇಳಿದ್ರು ಒಬ್ಬ ತಂದೆಯಾಗಿ ಹೇಳ್ದಂಗೆ ಆಗುತ್ತೆ, ಅದು ಮುಖ್ಯ ಆಗಲ್ಲ. ಸಿನಿಮಾ ಹೊರಗಡೆ ಬಂದು ಜನಗಳ ಬಾಯಲ್ಲಿ ಸಿನಿಮಾ ಚೆನ್ನಾಗಿದೆ ಅಂತ ನನ್ನ ಕಿವಿಗೆ ಬಿದ್ದರೆ ನನ್ನ ಮನಸ್ಸಿಗೆ ತುಂಬ ಸಂತೋಷ ಆಗುತ್ತೆ. ಅವ್ರು ನೋಡಲಿ, ಅವ್ರು ಹರಿಸ್ಲಿ, ಹಾರೈಸ್ಲಿ.
ಆರಂಭದಲ್ಲಿ ಅದೇ ನೀವು ಹೆಂಗ್ ಸಜೆಸ್ಟ್ ಮಾಡ್ತಾ ಇದ್ರಿ ವಿನಯ್ ಅವರಿಗೆ ಸಿನಿಮಾ ಆಗಿರ್ಬೋದು, ಇಂಡಸ್ಟ್ರಿ ಆಗಿರ್ಬೋದು, ಪಾತ್ರಗಳ ಬಗ್ಗೆ ಆಗಿರ್ಬೋದು, ಇವಾಗ ಈ ಇಡೀ ಜರ್ನಿ ಅಂತ ಬಂದಾಗ ಹೆಂಗ್ ಅನ್ಸುತ್ತೆ?
ಈಗ ಮಕ್ಕಳ ಹತ್ರ ನಾನು ಕಲಿತಾ ಇದ್ದೀನಿ, ನಾನು ಮಕ್ಕಳಿಗೆ ಏನು ಹೇಳ್ಕೊಡ್ತೀನಿ, ಕತೆಗಳನ್ನ ಅವರೇ ಆಯ್ಕೆ ಮಾಡ್ತಾರೆ, ಅವರೇ ಕೇಳ್ಕೊತಾರೆ. ಒಳ್ಳೊಳ್ಳೆ ಕತೆಗಳನ್ನೇ ನೋಡ್ತೀವಿ. ಕಳೆದ ಪಿಕ್ಚರು ಈ ಪಿಕ್ಚರು ವಿಭಿನ್ನತೆ ನೋಡಿದ್ರೆ ಗೊತ್ತಾಗುತ್ತೆ. ಪಾತ್ರಗಳ ಮೇಲೆ ಹೆಚ್ಚಿಗೆ ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ ಅವರು. ಚೆನ್ನಾಗಿ ಎಲ್ಲ ಬುದ್ಧಿವಂತರಾಗಿದ್ದಾರೆ ಮಕ್ಕಳೆಲ್ಲ.
ಒಂದು ಮಾಹಿತಿ,
ದೊಡ್ಡ ಮನೆಗೆ ಅಭಿಮಾನಿಗಳು ಹೊಸದೇನಲ್ಲ ಅಪ್ಪಾಜಿ. ಅಭಿಮಾನಿಗಳನ್ನ ಮನೆ ಹತ್ರ ನೋಡಿದಾಗ ಏನ್ ನೆನಪಾಗುತ್ತೆ ನಿಮ್ಗೆ?
ನಮ್ಮ ತಂದೆ ಹುಟ್ಟಿದಹಬ್ಬ ಆಚರಿಸಿದಾಗ, ಅಪ್ಪು ಅವರು ಹುಟ್ಟಿದಹಬ್ಬ ಆಚರಿಸಿದಾಗ ಜನ ಬರ್ತಿದ್ದಾರ, ಆ ಖುಷಿ ಅವರು ಕಿರಿಸ್ತಾ ಇದ್ದೀರ, ಜೈಕರ ಆಗ್ತಾ ಇದ್ರೆ ದೇವ್ರದ್ದು ಮಂತ್ರಗಳು ಕೇಳ್ದಂಗೆ ಆಗುತ್ತೆ, ಮಂತ್ರ ಆಚರಣೆ ಮಾಡ್ದಂಗೆ ಆಗುತ್ತೆ. ಕಿವಿಗೆ ಒಂಥರ ಹಿಂಪಾಗುತ್ತೆ, ಮನಸ್ಸಿಗೆ ತುಂಬ ತಂಪಾಗುತ್ತೆ.
ಪೆಪೆ ಸಿನಿಮಾದಲ್ಲಿ ವಿನಯ್ ಅವರು ಅಂದ್ರೆ ಒಬ್ಬ ಊರ ಕಾಯೋ ನಾಯಕನ ರೀತಿ ಒಂದು ಪಾತ್ರ ಇದೆ ಅನ್ನೋಂಥ ಮಾಹಿತಿ. ಸೊ ಹಾಗೆ ದೊಡ್ಡ ಮನೆಯ ಯಾವತ್ತೂ ಕಾಯ್ತಾ ಇರುವಂತ ಅಭಿಮಾನಿಗಳು, ಅದನ್ನ ಹೆಂಗೆ ನಿಮ್ಗೆ ಶಕ್ತಿ ಆಗಿರುತ್ತೆ ಅಂತ
ಅದೇ ಶಕ್ತಿ ನಮಗೆ. ನಮ್ಮ ತಂದೆ ಅದಕ್ಕೆ ಒಂದೇ ಮಾತಲ್ಲಿ ಅವ್ರನ್ನ ದೇವ್ರುಗಳು ಅಂತ ಹೇಳ್ಬಿಟ್ಟು, ಇದಕ್ಕಿಂತ ದೊಡ್ಡದಾಗಿ ಬೇರೆ ಏನು ಹೇಳೋಕ್ಕಾಗಲ್ಲ ಅಂದ್ಬಿಟ್ರೆ ಅಭಿಮಾನಿ ದೇವ್ರುಗಳಂತ ಹೇಳ್ಬಿಟ್ಟೋದು. ಅವ್ರು ಕೊಡೋ ಶಕ್ತಿನೇ ನಮಗೆ ಬೆನ್ನೆಲುಬಾಗಿ ನಿಂತು ನಮ್ಮನ್ನ ಮುಂದೆ ಕರ್ಕೊಂಡು ಹೋಗ್ತಾರೆ.
ಒಂದು ಕಂಟೆಂಟ್ ನೋಡಿದ್ವಿ ಅಪ್ಪಾಜಿ ಪೆಪೆ ಸಿನಿಮಾದಲ್ಲಿ. ವಿನಯ್ ಅವರಂದ್ರೆ ಬೇರೆ ಬೇರೆ ಸಿನಿಮಾಗಳಲ್ಲಿ ಮಾಡಿರೋ ಪಾತ್ರಗಳು ಬೇರೆ ಇದೆ. ಅಂದ್ರೆ ಇದು ಪಂಚ ಹಾಕೊಂಡಿರುವಂತ ಸೀನು, ಆ ಒಂದು ಎನ್ವಿರಾನ್ಮೆಂಟ್ ತುಂಬಾ ಕನೆಕ್ಟ್ ಆಗ್ತದೆ. ಪಂಚೆಗೆ ಬ್ರ್ಯಾಂಡ್ ಅಂಬಾಸಿಡರ್ ಅಂದ್ರೆ ಅಪ್ಪಾಜಿ ಅವರು. ಸೊ ಅದನ್ನ ಹೆಂಗೆ ನೀವು ತಗೊಂಡ್ರೆ?
ಅದೇ ಮುಂದಿನ ದಿನಗಳಲ್ಲಿ ಅವ್ರು ಒಪ್ಕೊಳ್ಳೋ ಕತೆಗಳಲ್ಲಿ ವಿಭಿನ್ನತೆ ತೋರ್ಸೋಕ್ಕೆ ಏನೇನೋ ಕಷ್ಟಪಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ನಿಮ್ಮ ಬೆಂಬಲ, ನಿಮ್ಮ ಆಶೀರ್ವಾದ, ಹರಕೆ ಯಾವಾಗಲೂ ಅವ್ರ ಮೇಲೆ ಇರಲಿ ಅಂತ ಕೇಳ್ತೀವಿ. ತಂದೆಯಾಗಿ ನಾನು ತುಂಬ ಮಕ್ಕಳ ಬಗ್ಗೆ ಹೊಗಳೋಕೆ ಅಷ್ಟು ಇಷ್ಟಪಡಲ್ಲ. ಜನ ಎಷ್ಟು ಹೊಗಳಬೇಕು ಅದನ್ನ ನನ್ನ ಕಿವಿಗೆ ಬಿಡಬೇಕು.
ವಿನಯ್, As usual Pepe ತುಂಬಾ ಸ್ಪೆಷಲ್. ಮತ್ತೆ ಅದೇ ಈಗ ದೊಡ್ಡ ಮನೆಗೆ ಇಂದ ಬೇರೆಯವ್ರಿಗೆಲ್ರಿಗೂ ನೀವು ಅವತ್ತು ಸಪೋರ್ಟಿವ್ ಆಗಿರ್ತೀರಿ, ಅದೇ ರೀತಿ ನಿಮಗೂ ಕೂಡ ಎಲ್ಲ ಸ್ಟಾರ್ಸ್ಗಳು ಅದೇ ರೀತಿ ಸಪೋರ್ಟ್ ಮಾಡ್ತಾ ಇರ್ತಾರೆ. ಸುದೀಪ್ ಸರ್ ವಿಚಾರವಾಗಿ ನೀವು ಮಾತಾಡಿ.
ಸುದೀಪ್ ಅವರು ಒಬ್ಬ ಹಿರಿಯ ನಟ. ಕನ್ನಡ ಚಿತ್ರರಂಗನ ಬೇರೆ ಮಟ್ಟಕ್ಕೆ ನಮ್ಮ ದೇಶದಲ್ಲಿ ತಗೊಂಡೋಗಿದ್ದಾರೆ. ಒಬ್ಬ ಹಿರಿಯ ನಟ. ಅವರು ಮನೆಗೆ ನಿನ್ನೆ ಹೋಗಿ ವಿನಯ್ ಮೀಟ್ ಮಾಡಿದಾಗ ಸಾಕಷ್ಟು ಹೊಗಳಿದ್ದಾರೆ ಪಾತ್ರದ ಬಗ್ಗೆ, ಆಮೇಲೆ ಹೇಗೆ ಪ್ರಮೋಷನ್ ಮಾಡಬೇಕು, ಸಿನಿಮಾ ಹೇಗೆ ನಿಲ್ಲಿಸ್ಬೇಕು ಅಂತ ಕೆಲವು ಟಿಪ್ಸ್ ಕೊಟ್ಟಿದ್ದಾರೆ. ನನಗೆ ಇಷ್ಟ ಆಗಿದ್ದು ನನ್ನ ಬಗ್ಗೆ ಮಾತಾಡಿದ್ದಾರೆ ಅಂತಲ್ಲ, ಒಂದು ಯುವ ಪ್ರತಿಭೆಗೆ ಪ್ರೋತ್ಸಾಹ ಮಾಡಬೇಕು ಅಂತ ಬಂದು ಮುಂದೆ ನಿಂತ್ಕೊತಾರೆ. ಇದು ನಮ್ಮ ಚಿತ್ರರಂಗದ ಒಳ್ಳೆ ಬೆಳವಣಿಗೆ ಆಗುತ್ತೆ. ಅವರೊಂದು ಅಣ್ಣನ ಸ್ಥಾನದಲ್ಲಿ ನಿಂತು ಮಕ್ಕಳಿಗೆ ಸಿನಿಮಾ ಒಳ್ಳೇದಾಗಬೇಕು ಅಂತ ಹರಸಕ್ಕೆ ಬಂದಿದ್ದಾರೆ. ಈ ಒಂದು ಗುಣ ಅವರಲ್ಲಿ ನಾನು ತುಂಬ ಮೆಚ್ಕೊಂಡೆ. ಅವ್ರಿಗೆ ನನ್ನ ಹೃದಯಪೂರ್ವಕವಾಗಿ ಒಂದು ಸಂತೋಷನ ಹಾಗೂ ನನ್ನ ಮನಸ್ಸಿಂದ ಧನ್ಯವಾದನ ಅರ್ಪಿಸ್ತಾ ಇದ್ದೀನಿ.
duniya vijay ಅವರು ಕೂಡ ಪೆಪೆ ಸಿನಿಮಾದ ಜೊತೆ ಇರ್ತೀನಿ, ಆ ಸಿನಿಮಾ ಗೆಲ್ಸೋ ಜವಾಬ್ದಾರಿ ನಮ್ದು, ಭೀಮಾ ಬಳಗನ ನಿಮ್ ಜೊತೆ ಇದೇ ಇರುತ್ತೆ ಅಂತ ಹೇಳಿದ್ದಾರೆ.
ಇದೇ ನಾವು ಪಡ್ಕೊಂಬಂದಿರೋ ಆಶೀರ್ವಾದ. ಎಲ್ಲ ನಟರು ಬಂದಿದ್ದಾರೆ ಸೇರ್ಕೊಂಡು ಒಬ್ರಿಗೊಬ್ರಿಗೆ ಪ್ರೋತ್ಸಾಹ ಮಾಡಿದ್ರೆ ನಮ್ಮ ಚಿತ್ರರಂಗ ಚೆನ್ನಾಗಾಗುತ್ತೆ.